ಆದ್ರೆ ಹಿಂದೆ ಇಷ್ಟೋ ಜನ ಹಿರಿಯ ನೇತಾರರು ಮಾರ್ಗದರ್ಶನವನ್ನು ಮಾಡ್ತಾ ಇದ್ರು. ಇದು ಕೇವಲ ಯಾವುದೋ ರಾಜಕೀಯ ಉದ್ದೇಶದಿಂದ ಮಾಡಿದಂತ ಹೋರಾಟ ಅಲ್ಲ, ಅದು ಸದುದ್ದೇಶದಿಂದ ನಮ್ಮ ಜನರ ಆಸ್ತಿ ರಕ್ಷಣೆ, ಈ ದೇಶದ ಸಂಪತ್ತಿನ ರಕ್ಷಣೆಯ ಉದ್ದೇಶನ ಇಟ್ಕೊಂಡು ಅವತ್ತು ಹೋರಾಟವನ್ನು ಮಾಡಲಾಯಿತು. ಆಯ್ತು, ರಮೇಶ್ ಅಣ್ಣ ಬಳ್ಳಾರಿಯಿಂದ ಕೂಡಲ ಸಂಗಮದಿಂದ ಬಳ್ಳಾರಿವರೆಗೂ ಪಾದಯಾತ್ರೆಯನ್ನ ಮಾಡಬೇಕು ವಾಲ್ಮೀಕಿ ಹಗರಣದ ವಿಚಾರದಲ್ಲಿ ಅಂತ ಹೇಳಿದ್ರು. ಆಯ್ತು, ಪಾದಯಾತ್ರೆಯನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಾಗಂತ ಕೈ ಕಟ್ಟಿ ಕೂತ್ಕೊಳ್ಳಿಲ್ಲ. ಯಾಕಂದ್ರೆ ಕೋರ್ಟನ್ನು ಅಪ್ರೋಚ್ ಮಾಡಬೇಕಾಗಿತ್ತು. ಏನು ವಾಲ್ಮೀಕಿ ಹಗರಣದಲ್ಲಿ 187 ಕೋಟಿ ರೂಪಾಯಿನ ಮಿಸ್ಯೂಸ್ ಮಾಡಿದ್ರು. ಆ ಮಿಸ್ಯೂಸ್ ಮಾಡುವಾಗ ಅದನ್ನ ಯಾವ ಡಿಪಾರ್ಟ್ಮೆಂಟ್ ಇಂದ ರಿಲೀಸ್ ಆಗಿದ್ದು? ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ. ಫೈನಾನ್ಸ್ ಮಿನಿಸ್ಟರ್ ಯಾರು? ಈಗಿನ ಮುಖ್ಯಮಂತ್ರಿನೇ ಫೈನಾನ್ಸ್ ಮಿನಿಸ್ಟರ್ ಆಗಿರೋದ್ರಿಂದ ಆ ಫೈನಾನ್ಸ್ ಮಿನಿಸ್ಟರ್ನ ಅವರಿಗೆ ಹೊಣೆಗಾರಿಕೆಯನ್ನು ಕೇಳಲೇಬೇಕಾಗುತ್ತೆ ಅಂತ ಹೇಳಿ ಅದ್ರ ಬಗ್ಗೆನೂ ಕೂಡ ಯೋಚನೆಯನ್ನು ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಆ ಚುನಾವಣೆ ದುಡ್ಡನ್ನ ಎಲ್ಲಿ ದುರ್ಬಳಕೆಯನ್ನು ಮಾಡಿಕೊಂಡಿದ್ದಾರೆ? ಆ ದುರ್ಬಳಕೆಯನ್ನು ಮಾಡಿಕೊಂಡಿದ್ದು ಬಳ್ಳಾರಿ ಮತ್ತು ರಾಯಚೂರು ಲೋಕಸಭಾ ಚುನಾವಣೆಯಲ್ಲಿ ಹೆಂಡ ಖರೀದಿ ಮಾಡಲಿಕ್ಕೋಸ್ಕರ ವಾಲ್ಮೀಕಿ ಹಗರಣದ ದುಡ್ಡನ್ನ ದುರುಪಯೋಗ ಮಾಡಿಕೊಂಡಿದ್ರು. ಹಾಗಾಗಿ ಕಾನೂನಿನ ಒಂದೊಂದು ಅಂಶಗಳನ್ನು ಕೂಡ ತೆಗೆದು ಕೊನೆಗೆ Arvind Limbavali, ನಮ್ಮ Ramesh Jarkiholi ಸಾಹುಕಾರರು, ಹಾಗೆ ಕುಮಾರ್ ಬಂಗಾರಪ್ಪನವರು, ಇವರು ಮೂವರ ನೇತೃತ್ವದಲ್ಲಿ ಹೈಕೋರ್ಟ್ ಅಪ್ರೋಚ್ ಮಾಡಿ, ಕೋರ್ಟ್ ಅಪ್ರೋಚ್ ಮಾಡಿ Arvind Limbavali ಸಾಹೇಬರು ಅವರು ಸೂಕ್ತವಾದಂತಹ ವಕೀಲರನ್ನ ನೇಮಕ ಮಾಡಿದ್ರು. ಕಾನೂನಿನ ಹೋರಾಟವನ್ನು ಮಾಡೋಣ, ಕೋರ್ಟಿನ ಮುಖಾಂತರ ನ್ಯಾಯನ ಪಡ್ಕೊಳ್ಳೋಣ ಅಂತ ಹೇಳಿ ಹೋಗಿ ಇವತ್ತು ಕೋರ್ಟ್ CBI ತನಿಖೆಗೆ ಇವತ್ತು ಆದೇಶವನ್ನು ಮಾಡಿದ್ರೆ, ಇವತ್ತು ಈ ಮೂವರ ಹೋರಾಟ, ಮೂವರ ಪರಿಶ್ರಮ ಇದೆ. ಇವರು ಇದ್ರ ಹಿಂದೆ ರಾಜಕೀಯ ಉದ್ದೇಶ ಇರಲಿಲ್ಲ, ಇದ್ರ ಹಿಂದೆ ಸದುದ್ದೇಶ ಇತ್ತು. ನಾಯಕ ಜನಾಂಗಕ್ಕೆ ನ್ಯಾಯ ಕೊಡಿಸ್ಬೇಕಿತ್ತು. 24,000 ಕೋಟಿ ರೂಪಾಯಿ SCP special component programme ಅಂತ, TSP tribal ಸಪ್ಲಾನು, ಇದರಿಂದ SC ST ಜನಾಂಗದ ಅಭಿವೃದ್ಧಿಗೋಸ್ಕರವಾಗಿ ಮೀಸಲಿಟ್ಟಿದ್ದಂತ ಹಣವನ್ನ ಗ್ಯಾರಂಟಿ ಸ್ಕೀಮ್ ನಲ್ಲಿ ಹೋಗಿ ದುರುಪಯೋಗ ಮಾಡಿಕೊಂಡಿಲ್ಲ, ಅದನ್ನು ಕೂಡ ಹಿಡಿಬೇಕಿತ್ತು. ಅದಕ್ಕೋಸ್ಕರ ಹೋರಾಟವನ್ನು ಮಾಡಿದ್ರು. ವಾಲ್ಮೀಕಿ ಜನಾಂಗಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಕೋರ್ಟ್ ಅನ್ನು ಅಪ್ರೋಚ್ ಮಾಡಿದ್ರು. ಇಂತಹ ಹಿನ್ನೆಲೆ ಇಟ್ಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕೆ ಬಂದಾಗ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ರಿ ಅಂತಂದ್ರೆ, ಇವತ್ತು Arvind Limbavali ಇರ್ಬೋದು, ಸಾವುಕಾರ ಇರ್ಬೋದು, ಸಿದ್ದೇಶ್ವರಣ್ಣ ಇರ್ಬೋದು, ಕುಮಾರಣ್ಣ ಇರ್ಬೋದು, ಇವ್ರೇನೇ ಹೋರಾಟವನ್ನ ಕೈಗೆತ್ಕೊಂಡ್ರು ಕೂಡ ಒಳ್ಳೆ ಉದ್ದೇಶ ಇಟ್ಕೊಂಡು ಹೋರಾಟವನ್ನು ಕೈಗೆತ್ಕೊಳ್ತಾರೆ. ಹಾಗೂ ಆ ಉದ್ದೇಶ ತಾರ್ಕಿಕ ಅಂತ್ಯಕ್ಕೆ ಹೋಗೋವರೆಗೂ ಕೂಡ ಅವ್ರ ಕೈ ಬಿಡಲ್ಲ ಅನ್ನೋ ವಿಶ್ವಾಸದಿಂದ ನೀವೆಲ್ಲ ಇಲ್ಲಿ ಬಂದಿದ್ರಿ ಅಂತ ನನಗೆ ಗೊತ್ತು. ಬಂಧುಗಳೇ, ಯಾಕಾಗಿ ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ, ಅಕ್ರಮ ಪಾಕಿಸ್ತಾನ ಪ್ರಜೆಗಳ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿ ಬಂದಿದೆ ಅಂತ ಹೇಳಿದ್ರೆ, ಅಲ್ಲೇ ಮ್ಯಾನ್ಮಾರಿಂದ ಪಕ್ಕದ ಬರ್ಮಾದಿಂದ ರೋಹಿಂಗ್ಯಾದವರು, ರೋಹಿಂಗ್ಯಾ ಮುಸಲ್ಮಾನರು ಅಲ್ಲಿರುವಂತ ಬುದ್ಧಿಸ್ಟ್ಗಳ ಮೇಲೆ ಆಕ್ರಮಣ ಮಾಡ್ತಾ ಇದ್ರು. ಬುದ್ಧಿಸ್ಟ್ಗಳೆಲ್ಲ ಒಟ್ಟು ಸೇರಿಬಿಟ್ಟು ಸರಿಯಾಗಿ ಬಡದ ಕೂಡಲೇ ಬೋಟಲ್ಲಿ ಬಾಂಗ್ಲಾದೇಶದ ಮುಖಾಂತರವಾಗಿ ಎಲ್ಲ ಭಾರತಕ್ಕೆ ಬರಕ್ ಶುರುವಾದ್ರು. ಅಲ್ಲಿ ಪಾಕಿಸ್ತಾನದಲ್ಲಿ ಹಿಂಸೆ ಆದ್ರು, ನಾವು CAA ತರಲಿಕ್ಕೆ ಅಂತ ಹೊರಟು ಪಾಕಿಸ್ತಾನಿ ಮುಸ್ಲಿಮರಿಗೂ ಭಾರತಕ್ಕೆ ಬರಬೇಕು ಅಂತ ಅವಕಾಶ ಮಾಡಿಕೊಡ್ಬೇಕು ಅಂತ ಕಾಂಗ್ರೆಸ್ ಇಲ್ಲಿ ವಾದವನ್ನು ಮಾಡ್ಲಿಕ್ಕೆ ಶುರುವಾಯ್ತು. ಅಲ್ಲ, ಯೋಚನೆಯನ್ನ ಮಾಡಿ, ಬಾಂಗ್ಲಾದೇಶದಲ್ಲಿರುವಂತವರು ಈ ಭಾರತಕ್ಕೆ ಬರ್ತಾರೆ, ಇಲ್ಲಿ ನೆಲೆಸ್ತಾರೆ, ಇಲ್ಲೇ ಟೆಂಟ್ ಹಾಕೊಳ್ತಾರೆ, ಇಲ್ಲೇ ಎಲ್ಲ ಇವತ್ತು ಮನೆಯಲ್ಲಿ ಮನೆ ಕೆಲಸದಿಂದ ಹಿಡಿದು ತೋಟದ ಕೆಲಸದಿಂದ ಹಿಡಿದು ಇವತ್ತು ಬಾರು ಲಾಡ್ಜ್ಗಳಲ್ಲಿ ಕೆಲಸ ಮಾಡೋರಿಂದ ಎಲ್ಲಾ ಕಡೆ ಬಂದು ಅವ್ರು ಸೇರ್ಕೊಳ್ತಾ ಇದ್ದಾರೆ. ಅವ್ರು ಸೇರ್ಕೊಳ್ತಾರೆ, ಏನು ಹೊಟ್ಟೆಪಾಡಿಗೆ ಬಂದಿದ್ದಾರೆ ಅಂತ ತಿಳ್ಕೊಳ್ಬೇಡಿ. ಅವರು ಒಂದೊಂದೇ ಭಾಗವನ್ನು ಯಾವ ರೀತಿ ಕಬಳಿಸ್ತಾರೆ ಅನ್ನೋದಕ್ಕೆ ಬಾಂಗ್ಲಾದೇಶದಲ್ಲಿ 1947ರಲ್ಲಿ ಸ್ವಾತಂತ್ರ್ಯ ಬಂದಾಗ ಬಾಂಗ್ಲಾದೇಶದಲ್ಲಿ 24.5% ಹಿಂದೂಗಳಿದ್ರು. ಇವತ್ತೆಷ್ಟು ಜನ ಇದ್ದಾರೆ? ಇವತ್ತು 5%ಗಿಂತ ಕಮ್ಮಿ ಇದ್ದಾರೆ. ಪಾಕಿಸ್ತಾನದಲ್ಲಿ 15% ಹಿಂದೂಗಳಿದ್ರು, ಇವತ್ತು 1-2%ಗಿಂತಲೂ ಕಮ್ಮಿ ಇದ್ದಾರೆ. ಎಲ್ಲಿ ಹೋದ್ರು ಅವರು? ಅಲ್ಲಿ ಯಾವ ಹಿಂದೂಗಳಿಗೂ ಕೂಡ ಬದುಕಕ್ಕೆ ಅವಕಾಶ ಇಲ್ಲ. ದುರ್ಗಾ ಪೂಜೆ ನಡೀತಾ ಇದ್ರೆ ಪೆಂಡಾಲ್ಗಳ ಮೇಲೆ ಆಕ್ರಮಣ ಮಾಡ್ತಾರೆ. ಅಂತಹ ಮನಸ್ಥಿತಿಯವರು ನಮ್ಮನೆ ಬಾಗಿಲಿಗೆ ಬಂದ್ರೆ ನಾವು ಭಯಭೀತರ ಆಗಬೇಕೋ ಬೇಡವೋ? ನಾವು ಎಚ್ಚೆತ್ಕೊಳ್ಬೇಕೋ ಬೇಡವೋ? ವಾಪಸ್ ಹಿಡಿದು ದಬ್ಬಬೇಕೋ ಬೇಡವೋ? ಅದಕ್ಕೋಸ್ಕರ ಇವತ್ತು ಅಭಿಯಾನ ಮಾಡ್ತಿರೋದು. ಎಲ್ಲೋ ಬಾಂಗ್ಲಾದೇಶದಲ್ಲಿ ನಡೀತಾ ಇತ್ತು ಅಂತ ಅನ್ಕೊಳ್ಬೇಡಿ, ಎಲ್ಲೋ ಪಾಕಿಸ್ತಾನದಲ್ಲಿ ನಡೀತಾ ಇತ್ತು ಅಂತ ಅನ್ಕೊಳ್ಬೇಡಿ. ಇವತ್ತು ಜಗತ್ತನ್ನು ತೆಗೆದು ನೋಡಿ, ಇವತ್ತು ಯುರೋಪಲ್ಲಿ ಈ ಐಫೆಲ್ ಟವರ್, ನೀವು ಐಫೆಲ್ ಟವರಿಗೆ ಹೋದ್ರೂ ಕೂಡ ಆದ್ರೆ ಕೆಳಗಡೆ ಇವತ್ತು ಬೀಫ್ ಕಡ್ದು ಬೇಯಿಸ್ಕೊಂಡು ತಿಂತಿರೋದು ನಾವು ನೋಡ್ತಾ ಇದೀವಿ. ಇವತ್ತು UK ನಲ್ಲಿ 5-5 ಸಿಟಿಗಳಿಗೆ ಮುಸಲ್ಮಾನ ಮೇಯರ್ಗಳು ಬಂದಿದ್ದಾರೆ. ಇವತ್ತು UK ಸ್ಥಿತಿ ಯಾವುದು, ಇಂಗ್ಲೆಂಡಿನ ಸ್ಥಿತಿ ಏನಾಗೋಗಿದೆ ಅಂತಂದ್ರೆ ಯಾವತ್ತು ಆ ದೇಶ ಮುಳುಗೋಗುತ್ತೋ ಅನ್ನೋ ಸ್ಥಿತಿ ಬಂದೋಗಿದೆ. ಬರೀ ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಯುರೋಪ್ನಲ್ಲಿ ಭಯ ಶುರುವಾಗಿದೆ. ಅಮೆರಿಕದಲ್ಲಿ ಹಿಡಿದು ದಬ್ಬುತ್ತಾ ಇದ್ದಾರೆ. ಇನ್ನು ಭಾರತದಲ್ಲಿ ಇರುವವರ ಸಂಖ್ಯೆ ಇಷ್ಟಿದೆ, ಇನ್ನು ಪಕ್ಕದಲ್ಲಿ ಇರುವಂತವ್ರು ಕೂಡ ಇಲ್ಲಿ ಬರ್ತಾ ಇದ್ರೆ ನಾವೆಲ್ಲಿಗೆ ಹೋಗ್ಬೇಕು? ಅಲ್ಲ, ನಾನ್ ಕೇಳ್ತೀನಿ, ಜಗತ್ತಿನಲ್ಲಿ 57 ಮುಸಲ್ಮಾನ ರಾಷ್ಟ್ರಗಳಿದಾವೆ. ರೋಹಿಂಗ್ಯಾದವರಿಗೆ ತೊಂದರೆ ಆಯ್ತು ಅಂತ ಹೇಳಿದ್ರೆ ಪಾಕಿಸ್ತಾನದವ್ರು ಯಾಕೆ ಆಶ್ರಯ ಕೊಡಲ್ಲ? ಯಾಕೆ ಬಾಂಗ್ಲಾದೇಶ ಆಶ್ರಯ ಕೊಡಲ್ಲ? ಯಾಕೆ ಸೌದಿ ಅರೇಬಿಯಾ ಆಶ್ರಯ ಕೊಡಲ್ಲ? ಯಾಕೆ ಇರಾನ್ ಆಶ್ರಯ ಕೊಡಲ್ಲ? ಯಾಕೆ ಭಾರತನೇ ಆಶ್ರಯ ಕೊಡಬೇಕು ಇವರಿಗೆ?